ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ ಮಾರ್ಚ್ ಐದರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಈ ದಿನ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವವನ್ನು ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಮತ್ತು ಮಾರ್ಚ್ ಐದರ panchanga avalokana ಮಾಡೋಣ. ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಫಲ್ಗುಣ ಮಾಸ. ಈ ದಿನ ನೋಡ್ರಿ ಬುಧವಾರ. ಸೂರ್ಯೋದಯ ಬಂದು ಬೆಳಗ್ಗೆ ಆರು ಗಂಟೆ ಮೂವತ್ತೆರಡು ನಿಮಿಷ, ಸೂರ್ಯಾಸ್ತ ಆರು ಗಂಟೆ ಮೂವತ್ತು ನಿಮಿಷ, ಚಂದ್ರೋದಯ ಹತ್ತು ಗಂಟೆ ಮೂವತ್ತ್ಮೂರು ನಿಮಿಷ, ಚಂದ್ರಾಸ್ತ ಹನ್ನೊಂದು ಗಂಟೆ ಐವತ್ತೊಂದು ನಿಮಿಷ, ಹಗಲಿನ ಅವಧಿ ಹನ್ನೊಂದು ಗಂಟೆ ಐವತ್ತೆಂಟು ನಿಮಿಷ ಇರುತ್ತೆ. ಮತ್ತು ಈ ದಿನದ ತಿಥಿ ಅನ್ನು ಯಾವುದಿದೆ ಅಂತ ನೋಡೋಣ. ಈ ದಿನದ ತಿಥಿ ಶುಕ್ಲ ಪಕ್ಷದ ಷಷ್ಠಿ ತಿಥಿ, ಇದು ಹನ್ನೆರಡು ಗಂಟೆ ಐವತ್ತ್ಮೂರು ನಿಮಿಷದವರೆಗೆ ಇರುತ್ತೆ. ಅದಾದ ಮೇಲೆ ಶುಕ್ಲ ಪಕ್ಷದ ಸಪ್ತಮಿ ತಿಥಿ ಪ್ರಾರಂಭ ಆಗತ್ತೆ ನೋಡ್ರಿ. ಮತ್ತು ಈ ದಿನದ ನಕ್ಷತ್ರ ಮತ್ತು ಚರಣವನ್ನು ನೋಡೋಣ. ದಿನದ ನಕ್ಷತ್ರ ಕೃತಿಕಾ ನಕ್ಷತ್ರ, ಇದು ಒಂದು ಗಂಟೆ ಒಂಬತ್ತು ನಿಮಿಷದವರೆಗೆ ಇರುತ್ತೆ. ಆದ ಮೇಲೆ ರೋಹಿಣಿ ನಕ್ಷತ್ರ ಪ್ರಾರಂಭ ಆಗುತ್ತೆ. ನಕ್ಷತ್ರ ಭರಣಿ ನಕ್ಷತ್ರ ನಾಲ್ಕು, ಇದು ಎರಡು ಗಂಟೆ ಮೂವತ್ತೆಂಟು ನಿಮಿಷದವರೆಗೆ ಇರುತ್ತೆ. ಕೃತಿಕಾ ಒಂದು, ಇದು ಎಂಟು ಗಂಟೆ ಹದಿನಾಲ್ಕು ನಿಮಿಷದವರೆಗೆ ಇರುತ್ತೆ. ಕೃತಿಕಾ ಎರಡು, ಇದು ಒಂದು ಗಂಟೆ ಐವತ್ತೊಂದು ನಿಮಿಷದವರೆಗೆ ಇರುತ್ತೆ. ಮತ್ತು ಕೃತಿಕಾ ಮೂರು, ಇದು ಏಳು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೆ ಇರುತ್ತೆ. ಯೋಗ ಬಂದು ಇಂದ್ರ ಯೋಗ, ಇದು ಎರಡು ಗಂಟೆ ಆರು ನಿಮಿಷದವರೆಗೆ ಇಂದ್ರ ಯೋಗ ಇರುತ್ತೆ. ಅದಾದಮೇಲೆ ವೈಧೃತ ಯೋಗ ಪ್ರಾರಂಭ ಆಗುತ್ತೆ ನೋಡ್ರಿ. ಇದಿಷ್ಟು ಈ ದಿನದ ನಕ್ಷತ್ರ ಮತ್ತು ಚರಣದ ಮಾಹಿತಿ. ಕರಣ ಮತ್ತು ಕಾಲಗಳನ್ನು ನೋಡೋಣ. ನೋಡ್ರಿ, ಪಂಚಾಂಗಕ್ಕೆ ಒಂದು ಲೈಕ್ ಕೊಡ್ರಿ ವಿಡಿಯೋ ನೋಡಿದವರೆಲ್ಲ. ಕರಣ ಪ್ರಥಮ ಕರಣ ಕೌಲವ, ಇದು ಎರಡು ಗಂಟೆ ಎರಡು ನಿಮಿಷದವರೆಗೆ. ದ್ವಿತೀಯ ಕರಣ ತೈತಿಲ, ಇದು ಹನ್ನೆರಡು ಗಂಟೆ ಐವತ್ತ್ಮೂರು ನಿಮಿಷದವರೆಗೆ. ಸೂರ್ಯರಾಶಿ ಕುಂಭರಾಶಿ, ಚಂದ್ರರಾಶಿ ಮೇಷರಾಶಿ. ರಾಹುಕಾಲ ನೋಡ್ರಿ ಹನ್ನೆರಡು ಗಂಟೆ ಮೂವತ್ತೊಂದು ನಿಮಿಷದಿಂದ ಇರುತ್ತೆ ಎರಡು ಗಂಟೆವರೆಗೂ. ಗುಳಿಕ ಕಾಲ ಹನ್ನೊಂದು ಗಂಟೆ ಒಂದು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತ್ಮೂ ಮೂವತ್ತೊಂದು ನಿಮಿಷದವರೆಗೆ. ಯಮಗಂಡ ಕಾಲ ಎಂಟು ಗಂಟೆ ಒಂದು ನಿಮಿಷದ ಇಂದ ಒಂಬತ್ತು ಗಂಟೆ ಮೂವತ್ತೊಂದು ನಿಮಿಷದವರೆಗೆ. ಅಬ್ಜಿನ್ ಮುಹೂರ್ತ ಹನ್ನೆರಡು ಗಂಟೆ ಮೂವತ್ತೊಂದು ನಿಮಿಷದವರೆಗೆ. ದುರ್ಮುಹೂರ್ತ ಹನ್ನೆರಡು ಗಂಟೆ ಏಳು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೈದು ನಿಮಿಷದವರೆಗೆ. ಅಮೃತ ಕಾಲ. ಇದಿಷ್ಟು ಈ ದಿನದ ಒಂದು ಮಾಹಿತಿ ನೋಡ್ರಿ, ಕರಣ ಮತ್ತು ಕಾಲಗಳ ಮಾಹಿತಿ. ಮತ್ತು ಶುಭ ಸಮಯದಲ್ಲಿನೂ ನೋಡ್ರಿ ಕೆಲವೊಂದು ಸಮಯಗಳು ಬರುತ್ತೆ. ಶುಭ ಸಮಯ ಈ ದಿನ ಯಾವುದ್ಯಾವ್ದಿದೆ ಅಂತ ನೋಡೋಣ.
ಬ್ರಹ್ಮ ಮುಹೂರ್ತ ನಾಲ್ಕು ಗಂಟೆ ಐವತ್ತೈದು ನಿಮಿಷದಿಂದ ಐದು ಗಂಟೆ ನಲವತ್ತ್ಮೂರು ನಿಮಿಷದವರೆಗೆ. ವಿಜಯ ಮುಹೂರ್ತ ಎರಡು ಗಂಟೆ ಮೂವತ್ತು ನಿಮಿಷದಿಂದ ಮೂರು ಗಂಟೆ ಹದಿನೆಂಟು ನಿಮಿಷದವರೆಗೆ. ಅಬ್ಜಿನ್ ಕಾಲ ಹನ್ನೆರಡು ಗಂಟೆ ಏಳು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೈದು ನಿಮಿಷದವರೆಗೆ. ಗೋಧೂಳಿ ಮುಹೂರ್ತ ಆರು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಆರು ಗಂಟೆ ಮೂವತ್ತೇಳು ನಿಮಿಷದವರೆಗೆ ಗೋಧೂಳಿ ಮುಹೂರ್ತ ಇರುತ್ತೆ. ಇದಿಷ್ಟು ಈ ದಿನದ ಒಂದು ಮಾಹಿತಿ ನೋಡಿರಿ. ಒಂದೊಂದು ಸರಿ ಏನಾಗಿರುತ್ತೆ ಅಂದ್ರೆ ಈ ಕರಣ ಅದನ್ನು ಹೇಳಬೇಕಾದ್ರೆ ಯಾ ಮಧ್ಯಾಹ್ನದ ಅಬ್ಜಿನ ಮುಹೂರ್ತ ಅದು ಕರೆಕ್ಟಾಗಿ ಇರೋಂಗಿಲ್ಲ, ಮಿಸ್ ಆಗಿರ್ತೈತಿ. ಇಲ್ಲಿ ಏನಂತಂದ್ರೆ ಶುಭ ಸಮಯದೊಳಗೆ ಬಂದಿರುತ್ತೆ ನೋಡಿರಿ, ನೋಡ್ಕೊಳ್ರಿ ಸರಿಯಾಗಿ. ಎ ಎಮ್ ಪಿ ಎಮ್ ಹೇಳಿರಂಗಿಲ್ಲ, ನೀವು ನೋಡಿರಿ. ಒಂದು ಸತಿ ಮುಂಜಾನೆ ಸಾಯಂಕಾಲ ಅಂತ ಹೇಳ್ತಿರ್ತೀನಿ, ಒಂದು ಸತಿ ಹೇಳಿರಂಗಿಲ್ಲ, ನೀವು ಚೆಕ್ ಮಾಡ್ಕೊಳ್ರಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಇನ್ನೂ ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಏನಾದರೂ ಕಮೆಂಟ್ ಇದ್ದರೆ ಕಮೆಂಟ್ ಹಾಕಿರಿ, ಲೈಕ್ ಕೊಡಿ, ಶೇರ್ ಮಾಡಿ. ಮತ್ತೆ ಹೊಸ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.